Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಚೇಳೂರು ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರಿನ ರಸ್ತೆಯಲ್ಲಿ ಸುಮಾರು 15 ವರ್ಷಗಳಿಂದ ರಸ್ತೆಯಲ್ಲೇ ತರಕಾರಿ ಸಂತೆಯನ್ನು ಇಟ್ಟುಕೊಂಡಿರುವ ದೃಶ್ಯ. 24 ಗಂಟೆಗಳ ಕಾಲ ವಾಹನಗಳು ಚಲಿಸುತ್ತಿರುತ್ತದೆ. ಆದರೆ ತರಕಾರಿ ಸಂತೆ ಇರುವ ಕಾರಣದಿಂದಾಗಿ ಜನರು ನೂಕುನುಗ್ಗಲು ಹಾಗೂ ಜನಜಂಗುಳಿ ಜಾಸ್ತಿ ಆಗುತ್ತಿದೆ. ಏಕೆಂದರೆ ತರಕಾರಿ ಶುಕ್ರವಾರ ಸಂತೆ ಇರುವುದರ ಕಾರಣದಿಂದಾಗಿ ವಾಹನಗಳ ಚಲಾವಣೆ ಆಗಲು ತುಂಬ ಬೇಸರವಾಗುತ್ತದೆ. ಅದು ಅಲ್ಲದೆ ರಸ್ತೆ ಇಕ್ಕಟ್ಟು ಇರುವ ಕಾರಣದಿಂದಾಗಿ ಅನೇಕ ಅಪಘಾತಗಳು ಹಾಗೂ ಜನರು ಹೋರಾಡಲು ತುಂಬ ತೊಂದರೆಯಾಗುವಂತಹ ದೃಶ್ಯಾವಳಿಗಳು ಅನೇಕ ಬಾರಿ ಗ್ರಾಮ ಪಂಚಾಯಿತಿಗೆ ಅನೇಕ ಸಹಿ ಕೊಟ್ಟಿದ್ದರೂ ಸಹ ಆದರೆ ಯಾವುದೇ ಆದಂತಹ ಪರಿಣಾಮ ದೊರೆತಿಲ್ಲ ಎಂದು ಜನರ ಮಾತುಗಳಲ್ಲಿ ಕಂಡುಬರುತ್ತಿವೆ. ವಾಹನಗಳು ಲಾರಿ ಅಥವಾ ಬಸ್, ಸಿಮೆಂಟ್ ಲಾರಿ, ದೊಡ್ಡ ವಾಹನಗಳು ಚಲಾವಣೆ ಆಗಲು ತುಂಬಾನೇ ತೊಂದರೆ ಕಂಡುಬರುತ್ತಿರುವ ದೃಶ್ಯಗಳು ಶಾಸಕರ ಬಳಿ ಹಾಗೂ ದಂಡಾಧಿಕಾರಿಗಳಿಗೆ ಸಹ ಮಾಹಿತಿ ತಲುಪಿದೆ. ಆದರೆ ಯಾವುದೇ ಪರಿಣಾಮ ಸಹ ಆಗುತ್ತಿಲ್ಲ. ನೂಕುನುಗ್ಗಲು ಸಹ ಜನರಿಂದ ತೊಂದರೆಗಳು ಅಥವಾ ರಸ್ತೆ ಬದಿಯಲ್ಲಿ ಗಲೀಜು ನೀರು ಸಹ ಕಲುಷಿತವಾಗುತ್ತಿರುವ ದೃಶ್ಯ. ಅದು ಅಲ್ಲದೆ ರಸ್ತೆ ಸರಿಯಾದ ಇಲ್ಲದ ಕಾರಣ ಹೀಗೆ ಶುಕ್ರವಾರ ಸಂತೆ ಜನರಿಗೆ ತುಂಬ ತೊಂದರೆಯಾಗುತ್ತೆ ಎಂದು ಜನರ ಆಕ್ರೋಶಗಳಿಂದ ಮತ್ತು ಮಾತುಗಳಿಂದ ಕೇಳಿಬರುತ್ತಿರುವ ಸನ್ನಿವೇಶದ ದೃಶ್ಯಗಳು. ವರದಿ ಯಾರೇ M Chelur. Nursing care taker ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.